ಶಿರಾ ತಾಲೂಕು ಗೌಡ್ಗೆರೆ ಹೋಬಳಿಯ ಹೊಸೂರು ಗ್ರಾಮದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಅದ್ದೂರಿಯಾಗಿ ಆಚರಿಸಲಾಯಿತು ಈ ಸಂದರ್ಭದಲ್ಲಿ ಶಿರಾ ತಾಲೂಕು ಬ್ಲಾಕ್ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಶಿವು ಚಂಗಾವರ ಹನುಮಂತರಾಯಪ್ಪ ಮೂರ್ಕಣಪ್ಪ ಯೋಗಾನಂದ ಕರಿನಾಯ್ಕ ಶಿವಣ್ಣ ಮಂಜುನಾಥ್ ಓಬಳೇಶ್ ಶಿವಣ್ಣ ಕರೆಗುಂಡನಾಯ್ಕ ಮದಕರಿ ನಾಯಕ ಹನುಮಂತ ಶಿವಧೀರಪ್ಪ ಗ್ರಾಮ ಪಂಚಾಯತಿ ಸದಸ್ಯ ಪುಟ್ಟು ಚುಂಜಯ್ಯ ಸೇರಿದಂತೆ ನೂರಾರು ಯುವಕರು ಪಾಲ್ಗೊಂಡಿದ್ದರು ಮುಖಂಡರು ಹಾಗೂ ಯುವಕರು ಹಾಗೂ ಮಹಿಳಾ ಮಣಿಗಳು ಎಲ್ಲ ಸೇರಿ ಒಂದು ಅದ್ಧೂರಿಯ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಇವತ್ತು ಇವು ಗ್ರಾಮದಲ್ಲಿ ಇಟ್ಕೊಂಡಿದ್ದಾರೆ ಈ ಇಡೀ ವಿಶ್ವಕ್ಕೆ ಒಂದು ರಾಮಾಯಣ ಅಂತ ಕೊಟ್ಟಂತ ಮಹರ್ಷಿ ವಾಲ್ಮೀಕಿ ಒಬ್ಬ ಕವಿಯಾಗಿ ನಮ್ಮ ಬೇಡ ಜನಾಂಗದ ಒಬ್ಬ ವ್ಯಕ್ತಿಯಾಗಿ ಇವತ್ತು ನಮಗೆ ಅವರು ಆದರ್ಶ ಪ್ರಯಾರ ಆಗಿದ್ದಾರೆ ನಾವು ಸಂಘಟಿತರಾಗಬೇಕು ಶಿಕ್ಷಣಿತರಾಗಿರಬೇಕು ಏಕೆಂದರೆ ನಮಗೆ ಶಿಕ್ಷಣವೇ ಮುಖ್ಯ ಇವತ್ತು ನಮ್ಮ ಮೀಸಲಾತಿಯನ್ನು ಇರುವ ಮೀಸಲಾತಿ ಸಾಲದು ಏಳುವರೆ ಪರ್ಸೆಂಟ್ ನಮಗೆ ಮೀಸಲಾತಿ ಬೇಕಾಗಿದೆ ಆದರೂ ನಾವು ಇನ್ನೂ ಮೂರು ಪರ್ಸೆಂಟ್ ಮೀಸಲಾತಿಗೆ ಇದ್ದೀವಿ ನಮ್ಮ ಮಕ್ಕಳಿಗೆ ಎಜುಕೇಷನ್ಗಾಗಲಿ ಮತ್ತು ಮುಂದಿನ ಉದ್ಯೋಗಕ್ಕಾಗಲಿ ಅಥವಾ ಯಾವುದೇ ಒಂದು ಕ್ರೀಡೆಗೆ ಹೋಗಬೇಕಾದ್ರೂ ಮೀಸಲಾತಿ ಅತ್ಯವಶ್ಯಕ ಈ ಘನವಿತ್ತ ಸರ್ಕಾರಗಳು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನಮಗೆ ಏಳುವರೆ ಪರ್ಸೆಂಟ್ ಒಂದು ಮೀಸಲಾತಿ ಕೊಡಬೇಕು ಏಕೆಂದರೆ ಮೊನ್ನೆ ಹದಿನೆಂಟನೇ ತಾರೀಕೊ ಒಂದು ಶಿರಾದಲ್ಲಿ ನಡೆದಂಥ ಒಂದು ವಾಲ್ಮೀಕಿ ಜಯಂತಿಯಲ್ಲಿ ನಮ್ಮ ಜನಾಂಗದ ಒಂದು ಎಷ್ಟು ಇದೆ ನಮ್ಮ ಜನಾಂಗ ಎಷ್ಟು ಒಗ್ಗಟ್ಟಿದೆ ಅನ್ನೋದನ್ನು ನಾವು ತೋರ್ಪಡಿಸಿದ್ದೀವಿ ಏಕೆಂದರೆ ನಾವು ಸಂಘಟಿತರಾಗಲಿಲ್ಲ ಅಂದರೆ ನಾವು ಇಲ್ಲೇ ಊರಲ್ಲೇ ಇರ್ತೀವಿ ಮುಂದಕ್ಕೆ ಹೋಗೋಕ್ಕಾಗಲ್ಲ ನಾವು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ನಾವೆಲ್ಲ ಮುಂದೆ ಬರಬೇಕು ರಾಜಕೀಯದಲ್ಲೂ ನಾವು ಮುಂದೆ ಬರಬೇಕು ಏಕೆಂದರೆ ನಮಗೆ ಮೀಸಲಾತಿ ಸಾಲದು ಇನ್ನೂ ಸ್ವಲ್ಪ ಏಳುವರೆ ಪರ್ಸೆಂಟ್ ಮೀಸಲಾತಿ ಮಾಡಿದ್ರೆ ಭಾಳ ಅನುಕೂಲ ಆಗುತ್ತೆ ದಯವಿಟ್ಟು ಈ ಗಣವಿತ ಸರ್ಕಾರಗಳು ನಮ್ಮ ಒಂದು ಮನವಿಯನ್ನು ಪುರಸ್ಕರಿಸಿ ಮೀಸಲಾತಿ ನೀಡಬೇಕಾಗಿ ಬೇಡ್ಕೊಡ್ತೀನಿ ಮಹರ್ಷಿ ವಾಲ್ಮೀಕಿ ಜಯಂತಿಯ ಎಲ್ಲ ನನ್ನ ಕುಲ ಬಾಂಧವರಿಗೆ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ ನಾನು ಮಾತು ಮುಗಿಸ್ತೀನಿ ನಮಸ್ಕಾರ ಅಣತಮ್ಮಳಾಗಿ ಮುಚ್ಚಲರ ಅಣ್ತಮ್ಮಳಾಗಿ ನಾವು ನಮ್ಮ ಕೆರೆಗೆ ಹೋಗಿಟ್ಟು ಈ ಗ್ರಾಮಕ್ಕೆ ಬಂದಿದ್ದಾರೆ ನಾವು ಸುಮಾರು ಇಪ್ಪತ್ತೈದು ವರ್ಷದಿಂದಲೂ ಇಪ್ಪತ್ತೈದು ಮೂವತ್ತು ವರ್ಷದಿಂದಲೂ ಹೊಸೂರಿನಲ್ಲಿ ಒಂದು ಒಂದು ವಾಲ್ಮೀಕಿ ಸಮಾಜದಿಂದ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದ್ದೇವೆ ಇವತ್ತು ಮಹರ್ಷಿ ವಾಲ್ಮೀಕಿಯ ಆದರ್ಶ ತತ್ವಗಳು ಶಿವಣ್ಣರೇ ಹೆಂಗೆ ಏನು ಹೇಳಿದ್ದಾರೆ ಆದರ್ಶ ತತ್ವಗಳನ್ನ ಇಡೀ ಸಮಾಜ ಒಂದೇ ಜಾತಿ ಅಲ್ಲ ಇಡೀ ಕುಲ ಬಾಂಧವರು ಏನು ಕುಲ ಜನಾಂಗ ಏನಿದ್ದಾರೆ ಅವರು ಆದರ್ಶ ತತ್ವಗಳನ್ನು ಪಾಲಿಸ್ಕೊಂಡು ಹೋಗ್ಬೇಕು ಶೈಕ್ಷಣಿಕವಾಗಿ ಆರ್ಥಿಕವಾಗಿ ನಮ್ಮ ಸಮಾಜ ಮುಂದೆ ಬರಬೇಕು ಅಂತಂದೇಳಿ